ಪ್ರೀತಿ ಮಾಡದೇನೆ ಮೋಸ ಮಾಡುವಂತ ವ್ಯಕ್ತಿಗಳ ಒಂದು ಲಕ್ಷಣನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ. ಎಷ್ಟೋ ಜನ ಪ್ರೀತಿನೇ ಮಾಡಿರಲ್ಲ, ಬಟ್ ಅದಕ್ಕಿಂತ ಮುಂಚೆನೆ ಮೋಸ ಮಾಡ್ತಾರೆ. ಏನ್ ಇವ್ರು ಈ ತರ ಹೇಳ್ತಿದ್ದಾರೆ ಅಂತ ನಿಮ್ಗೆ ಅನ್ಸ್ಬೋದು. ಎಸ್, ಕೌನ್ಸಿಲಿಂಗ್ ಅಲ್ಲಿ ನಾನು ಸುಮಾರು ಈ ತರದ ವಿಚಾರಗಳನ್ನು ಕೇಳಿದ್ದೀನಿ. ಬಟ್ ಅವರ ವಿಚಾರಗಳನ್ನು ಕೇಳಿದಾಗ ನನಗೂ ಅನಿಸ್ತು, ಸೊ ಹೀಗೂ ಇರ್ತಾರೆ ಅಂತ. ಸೊ ಅವರಿಂದ ಒಂದು ವಿಚಾರನ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅನ್ಸಿದ್ರೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ತನಕ ಸುಮಾರು ಕೌನ್ಸಿಲಿಂಗ್ ಮಾಡಿದೀವಿ, ಎಲ್ಲಾ ಕೌನ್ಸಿಲಿಂಗ್ ಗಳಿಗೂ ಕೂಡ ರೆಸ್ಪಾನ್ಸು ಕೂಡ ಮಾಡಿದೀವಿ ಅಂತ ಹೇಳ್ತಾ, ಅಂಡ್ ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ ಡೆಫಿನೆಟ್ಲಿ. ಓಕೆ, ನೋಡಿ, ಪ್ರೀತಿ ಮಾಡದೇನೆ ಹೇಗ್ ಮೋಸ ಮಾಡ್ತಾರೆ, ಅದ್ರ ಲಕ್ಷಣಗಳೇನಂದ್ರೆ, ಫಸ್ಟ್ ಒಂದು ಬಾಡಿ ಲ್ಯಾಂಗ್ವೇಜು ಅಥವಾ ಬಿಹೇವಿಯರು, ಮಾತಾಡುವಂತ ಸ್ಟೈಲ್ ಆಗಿರ್ಬೋದು, ಟೈಮ್ ಕೊಡೋದಾಗಿರ್ಬೋದು, ಇದೆಲ್ಲ ನೋಡಿದ್ರೆ ಆಲ್ಮೋಸ್ಟ್ ಅವ್ರು ಪ್ರಪೋಸ್ ಮಾಡಿರಲ್ಲ, ಬಟ್ ಅವ್ರು ನಮ್ಮೊಟ್ಟಿಗೆ ಏನ್ ಬಿಹೇವ್ ಮಾಡ್ತಾರಲ್ಲ, ಬಾಡಿ ಲ್ಯಾಂಗ್ವೇಜ್. ಈಗ ಫ್ರೆಂಡ್ಗೂ ಲವರ್ಗೂ ಡಿಫರೆನ್ಸ್ ಇದೆ ಅಲ್ವಾ? ಎಸ್ ಆರ್ ನೋ? ಎಷ್ಟೋ ಜನ ಹೆಂಗೆ ಅಂತ ಹೇಳಿದ್ರೆ, ಬಳಸ್ಕೊಳಕ್ ಇವಾಗ ಟ್ರೆಂಡ್ ಆಗ್ತಿದೆ, ಬಳಸ್ಕೊಳಕ್ಕೆ ಸೇಮ್ ಮನ್ಸಲ್ಲಿ ಅವ್ರು ಅವ್ರ ಮನ್ಸಲ್ಲಿ ಆಸೆ ಇದೇನೋ ಅನ್ನೋ ಲೆಕ್ಕದಲ್ಲಿ ನಡ್ಕೊಳ್ತಾರೆ. ಓಕೆ, ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಲವರ್ ಜೊತೆ ಹೇಗೆ ಟ್ರೀಟ್ ಮಾಡ್ಬೇಕು ಹಾಗೆ ಇರುತ್ತೆ ಬಾಡಿ ಲ್ಯಾಂಗ್ವೇಜ್. ಆಡೋ ಮಾತುಗಳು ರನ್ನ, ಚಿನ್ನ, ಬಂಗಾರ ಈ ತರದೇ ಮಾತುಗಳು ಬರ್ತಾ ಇರತ್ತೆ. ಟೈಮ್ ಅವ್ರಿಗೋಸ್ಕರ ಕೊಡ್ತಾರೆ. ಇವ್ರು ಯಾರಿಗ ಇವ್ರು ಯಾರ್ದಾರೊಟ್ಟಿಗೆ ಫ್ರೆಂಡ್ ಫ್ರೆಂಡ್ಶಿಪ್ ಅಲ್ಲಿ ಇದ್ರೆ ಅವ್ರಿಗೆ ಇಷ್ಟ ಆಗ್ತಿರಲ್ಲ, ಯಾರೊಟ್ಟಿಗೆ ಫ್ರೆಂಡ್ಶಿಪ್ ಅಲ್ಲಿ ಇರ್ಬೇಡ ನೀನು ಅಂತ ಹೇಳೋದು. ಅಂಡ್ ಯಾರ್ದೋ ಒಟ್ಟಿಗೆ ಫೋನಲ್ಲಿ ಮಾತಾಡಿದ್ರೆ ಹೊಟ್ಟೆ ಕಿಚ್ಕೊಡುವಂತ ಬುದ್ಧಿ. ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಕಂಪ್ಲೀಟ್ ಆಗಿ ಲವರ್ದು ಏನ್ ಬಾಡಿ ಲ್ಯಾಂಗ್ವೇಜ್ ಇರುತ್ತೆ ಅದು. ಟೈಮ್ ನನಗ್ ಮಾತ್ರ ಕೊಡ್ಬೇಕು, ಇನ್ ಯಾರಿಗೂ ಟೈಮ್ ಕೊಡೋ ಹಾಗಿಲ್ಲ, ಈ ತರದೆಲ್ಲ ಒಂದು ನೇಚರ್ ಬರ್ತಾ ಇರತ್ತೆ ಡೆಫಿನೆಟ್ಲಿ. ಸೊ ಈ ಸಿಂಪ್ಟಮ್ಸ್ ಏನಿದೆಯಲ್ಲ, ಹಂಡ್ರೆಡ್ ಪರ್ಸೆಂಟ್ ಪ್ರೀತಿ ಹೇಳ್ಕೊಳ್ದಿರ ಮೋಸ ಮಾಡುವಂತ ಒಂದು ಮೆಂಟಾಲಿಟಿ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ನಾನು ಎಷ್ಟೋ ಕೌನ್ಸಿಲಿಂಗ್ ಅಲ್ಲಿ ಇದನ್ನ ಕೇಳಿದಾಗ ನನಗೆ ಶಾಕ್ ಆಗಿದ್ದು ಉಂಟು. ಬಟ್ ಈಗ ಹಂಡ್ರೆಡ್ ಪರ್ಸೆಂಟ್ ಇವತ್ತಿಗೆ ಇದೊಂದು ಟ್ರೆಂಡ್ ಆಗಿ ನಡೀತಾ ಇದೆ. ಫಸ್ಟ್ ಒಂದು ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ಏನಂದ್ರೆ, ಅಡಿಕ್ಷನ್ ಮಾಡ್ಕೊಳಕ್ ಟ್ರೈ ಮಾಡ್ತಾರೆ. ಈಗ ಹೇಳಿದ್ನಲ್ಲ, ಬಾಡಿ ಲ್ಯಾಂಗ್ವೇಜ್, ಮಾತು, ಸಮಯ. ಶುರು ಶುರುವಾತಲ್ಲಿ ನಮ್ಮನ್ನ ಹೆಂಗೆ ಅಂದ್ರೆ ನಮ್ಮೆಲ್ಲಾ ಪ್ರಾಬ್ಲಮ್ಗಳಿಗೆ ರೆಸ್ಪಾನ್ಸ್ ಮಾಡ್ತಾರೆ, ನಮ್ಮ ಭಾವನೆಗಳಿಗೆ ಸ್ಪಂದನೆ ಮಾಡ್ತಾರೆ. But love I love you ಅಂತ ಪ್ರಪೋಸ್ ಮಾಡಿರಲ್ಲ. ಓಕೆ, ಕೇಳಿದ್ರೆ ಜಸ್ಟ್ ಫ್ರೆಂಡ್ ಅಂತ ಹೇಳಿರ್ತಾರೆ ಅಷ್ಟೇ, ಹೇಳಿದ್ದಷ್ಟೇನೆ. ಬಟ್ ಇವ್ರು ನಡ್ಕೊಳ್ಳೋದು ಹೆಂಗೆ ಅಂತ ಹೇಳಿದ್ರೆ, ಲೈಕ್ ಕಂಪ್ಲೀಟ್ಲಿ ಲವರ್ಕಿಂತ ಜಾಸ್ತಿ ನೆಕ್ಸ್ಟ್ ಲೆವೆಲ್. ನಮ್ಮ ಹಸ್ಬೆಂಡ್ ಅಂಡ್ ವೈಫ್ ಹೆಂಗಿದೀವಲ್ಲ, ಈ ಈ ಜನ್ಮದಲ್ಲಿ ಆ ಜನ್ಮ ಜನ್ಮದ ಅನುಬಂಧ ಲೆವೆಲ್ಗೆ ಅವ್ರದ್ದು ಥಿಂಕ್ ಮಾಡ್ತಾರೆ. ಅವ್ರು ನಾವು ನಮ್ಮನ್ನ ಕಂಪ್ಲೀಟ್ ಆಗಿ ಅಡಿಕ್ಟ್ ಮಾಡ್ಕೊಳಕ್ಕೆ ಈ ತರದ ಪ್ಲಾನ್ ಇರುತ್ತೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಮಾಡಿರುವಂತದ್ದು. ಅಡಿಕ್ಟ್ ಮಾಡ್ಕೊಂಡಾಗ ಏನಾಗುತ್ತೆ, ಡೆಫಿನೆಟ್ಲಿ ಅದಾದ್ಮೇಲೆ ನಮ್ಗೆ ಏನದು ಬೇರೆ ಗೊತ್ತಿಲ್ಲ, ಇವರೇ ಎಲ್ಲ ಅನ್ಕೊಂಡು ಇವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಟ್ಕೊಂಡು ಇವರೇ ಫ್ಯೂಚರು, ಇವರೇ ಎಲ್ಲ ಅಂತೇಳಿ ನಾವು ಬಿಲೀವ್ ಮಾಡ್ಬೇಕು. ಆ ಲೆವೆಲ್ ಕರ್ಕೊಂಡು ಹೋಗ್ತಾರೆ. ಆಫ್ಟರ್ that after ಅಲ್ಲಿಂದ ಕೈ ಬಿಡೋ ಕೆಲಸ ಮಾಡ್ತಾರೆ. ಇದು ಸೆಕೆಂಡ್ ಒಂದು ಸಿಂಪ್ಟಮ್ಸ್. ಥರ್ಡ್ ಬಂದು ಏನಂತ ಹೇಳಿದ್ರೆ, ಲೈಕ್ ಎಲ್ಲಾ ನೀಡ್ಸ್ ಮುಗಿದ ಮೇಲೆ ಈಗ ನಮ್ಮನ್ನ ಅಡಿಕ್ಷನ್ ಮಾಡ್ಕೊಂಡ್ರ ಅದಾದ್ಮೇಲೆ ನಮ್ ನಮ್ಮಿಂದ ಏನೇನ್ ಅವಶ್ಯಕತೆ ಇದೆಯಾ ಅವ್ರಿಗೆ, ಎಲ್ಲಾನು ಕೂಡ ಫುಲ್ಫಿಲ್ ಮಾಡ್ಕೊಡ್ತಾರೆ. ಎಲ್ಲಾನು ಕೂಡ ಫ್ಲರ್ಟಿಂಗ್ ಇರ್ಬೋದು, ಡೇಟಿಂಗ್ ಇರ್ಬೋದು, ಗಿಫ್ಟ್ಗಳು ಕೊಡಿಸ್ಕೊಳ್ಳೋದಾಗಿ, what ever it is, ಎಲ್ಲಾನು ಕೂಡ ಫುಲ್ಫಿಲ್ ನೀಡ್ ಮಾಡ್ ನೀಡ್ಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಅದಾದ್ಮೇಲೆ ಹೇಳ್ತಾರೆ ಎಲ್ಲೋ ಒಂದ್ ಕಡೆಗೆ ಲೈಕ್ ನಾವ್ we are just friend ಅಷ್ಟೇನೆ, ಯಾವ್ದು ಲವ್ ಇಲ್ಲ ನಮ್ಗಳ ಮಧ್ಯೆ. ನೀವು ಲವ್ ಅನ್ಕೊಂಡ್ರಾ? ಏ ಇಲ್ಲ, ಆ ತರದ್ ಯಾವ್ದು ಫೀಲ್ ಇಲ್ಲಪ್ಪ ನಮ್ಮ ಹತ್ರ, ಸೊ ಜಸ್ಟ್ ಫ್ರೆಂಡ್ ಅಷ್ಟೇನೆ. ಇನ್ನಿಂದು ಆಮೇಲೆ ಏನಂತಾರೆ, ಸಪೋಸ್ ಇಲ್ಲ ನಿಮ್ಮೇಲೆ ನನಗೆ ಆತರ ಭಾವನೆ ಬಂದಿದೆ, ನಿಮ್ಮನ್ನ ಪ್ರೀತಿ ಮಾಡ್ತೀನಿ ಅಂತ ನಾವ್ ಹೇಳಿದ್ರೆ ಅವ್ರೇನ್ ಹೇಳ್ತಾರೆ ಹೇಳಿ, ಕೊನೆಗೂ ನೀನ್ ಬುದ್ಧಿ ತೋರ್ಸ್ಬಿಟ್ಟಿಯಲ್ಲ ಅಂತ ನಮಗೆ ಹೇಳ್ತಾರೆ. ಸೊ ನಾನು ಅದೇ ಹೇಳ್ತಿರೋದು, ಫಸ್ಟ್ ಕ್ಲಾರಿಟಿ ಮಾಡ್ಕೊಳ್ಳಿ. ಇವತ್ತಿನ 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 ಜನರೇಷನ್ ಅಲ್ಲಿ ಏನ್ ರಿಲೇಶನ್ಶಿಪ್ ಇದೆ ಕ್ಲಾರಿಟಿ ಮಾಡ್ಕೊಳ್ಳೋದೇ ತುಂಬಾ ಮುಖ್ಯ ಅಂತ ಅನ್ಸುತ್ತೆ. Because ಈ ತರ ಸುಮಾರು ನಡೀತಾ ಇದೆ ಇವತ್ತು. ಫುಲ್ಫಿಲ್ಗೋಸ್ಕರ ಎಲ್ಲ ಲವ್ ಮಾಡೋ ತರ ಮಾಡ್ಕೊಂಡ್ಬಿಟ್ಟು ಎಲ್ಲ ನೀಡ್ಸ್ ಮುಗಿದ್ಮೇಲೆ ಜಸ್ಟ್ ಫ್ರೆಂಡ್ ಅಷ್ಟೇ, ಏನಿಲ್ಲ, ಯಾಕೆ ಹಿಂಗ್ ಥಿಂಕ್ ಮಾಡ್ಕೊಂಡೆ ಅಂತ ಹೇಳ್ತಾರೆ. ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಎಸ್ ನಿಮ್ಮಲ್ಲೂ ಅನುಭವಗಳಾಗಿದ್ರೆ ಅಥವಾ ನೀವು ನೋಡಿದ್ರೆ ಇದು ಕರೆಕ್ಟ್ ಅನ್ಸಿದ್ರೆ ಒಂದು ಲೈಕ್ ಮತ್ತೆ ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡುವಂತ ಕೆಲಸ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ವಾಟ್ಸ್ಆಪ್ ಕಾಲ್ ಮಾಡಿ, ಫೀಸ್ ಇರುತ್ತೆ, ಅಥವಾ ನಾರ್ಮಲ್ ಕಾಲ್ ಮಾಡಿ, ಟೆಕ್ಸ್ಟ್ ಮಾಡಿ, ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಬೋದು. Thank you so much.